ಇವತ್ತು schedule nine constitutional amendment nine ತಂದ್ಬಿಟ್ಟು ಸ್ಪೆಷಲ್ ಪರ್ಮಿಷನ್ ತಮಿಳುನಾಡಿಗೆ ಸಿಕ್ಕಿದೆ, ಅರವತ್ತೊಂಬತ್ತು ಪರ್ಸೆಂಟ್ ರಿಸರ್ವೇಶನ್ ಇದೆ, ಅದು ಬೇರೆ ವಿಚಾರ. ಆದ್ರೆ ನಮ್ಮ ಸಮಾಜ ಕಟ್ಟಬೇಕಾಗಿದ್ರೆ ಇಲ್ಲಿ ಎರಡೂ ಪಕ್ಷದ ನಾಯಕರಿದ್ದಾರೆ, ಬಿಜೆಪಿ ಇದೆ, ಕಾಂಗ್ರೆಸ್ ಇದೆ, ಜೆ ಡಿ ಎಸ್ ಇದೆ, ಅವೆಲ್ಲ ರಾಜಕಾರಣ ಬಂದಾಗ ನೋಡೋಣ. ಆದ್ರೆ ಸಮಾಜದ ಗುರಿ, ಸಮಾಜದ ದೂರದೃಷ್ಟಿ ಎಲ್ಲಿವರೆಗೆ ನಾವು ಅಂದ್ಕೊಂಡು ಹೋಗೋದಿಲ್ಲ, ತುಂಬಾ ಕಷ್ಟ ಇದೆ. ದಯಮಾಡಿ ನೀವು ಎಲ್ಲ ಕಾರ್ಯಕ್ರಮಗಳು ಯುವಕರು ಕಳಿಸ್ಬೇಕು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ಬಂದು ಬಂದು.
ನೀವು ಯುವಕರಿಗೆ ಕರ್ಸ್ಲಾರಂಗ್ ಕಾರ್ಯಕ್ರಮಗಳು ಮಾಡ್ತಕ್ಕಂಥದ್ದು ಅದು ನನಗೆ ಯಾಕೋ ಸರಿಯಲ್ಲ ಅನ್ಸುತ್ತೆ. ದಯಮಾಡಿ ಯುವಕರನ್ನ ಕರೆಸ್ಬೇಕು, ಯುವಕರಿಗೆ ಮುಂದೆ ಹೇಳ್ಕೊಡ್ಬೇಕು ಏನಿದೆ. ಛತ್ರಪತಿ ಶಿವಾಜಿ ಮಹಾರಾಜ್ ಹಿಸ್ಟ್ರಿನೇ ಗೊತ್ತಿಲ್ಲ ಯಾರನ್ನ ನೋಡ್ರಿ, ಬರೇ ಛತ್ರಪತಿ ಶಿವಾಜಿ ಮಹಾರಾಜ್ ಅಂದ್ರೆ ಒಂದು ಮುಸ್ಲಿಂ ಇರೋದೆ ಅಂತ ಹೇಳಿ. ಕೊನೆಯದಾಗಿ ಹೇಳಿ ಹೇಳ್ಸಕ್ ಬಯಸ್ತೀನಿ, ಮೊನ್ನೆನೂ ಬಂದಾಗ ಹೇಳಿದ್ದೆ, ನೀವು ಪತ್ರಿಕಾ ಮಾಧ್ಯಮ ಇದ್ದೀರಿ, ಔರಂಗಜೇಬ್ ಅಡ್ವೈಸರ್ ಯಾರು? ಕುಲಕರ್ಣಿ ಅಂತ. ಯಾರು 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 ಕೋನ್ ಹೋತಾ ಔರಂಗಜೇಬ್ ಅಡ್ವೈಸರ್ ಕೋನ್ ಹೋತಾ? ಕುಲಕರ್ಣಿ ಮನು ಮಾನುಸ್ ಹೋತಾ, त्या ಔರಂಗಜೇಬ್चा ಅಡ್ವೈಸರ್. ಇಲ್ಲಿ
ಯಾವನಿವನು ಗೊತ್ತಿಲ್ದಿರ ಭಾಷೆಯಲ್ಲಿ ಏನೇನೋ ಮಾತಾಡ್ತಾವನೆ.
ಛತ್ರಪತಿ ಶಿವಾಜಿ ಮಹಾರಾಜ ಅಡ್ವೈಸರ್ ಯಾರು? ರುಸ್ತುಮೆ ಜಮಾಲ್. ಯಾರವರು? ಯಾರು ಓದ್ಕೊಂಡ್ರೆ ಯಾವಾಗನ? ಯಾರ ಭಾಷಣ ವಾಟ್ಸಪ್ನ ಬಂದ್ಬಿಡ್ತವೆ, ಕೇಳ್ಬಿಡೋದು. ಭಗವಾ ಕಲರ್ ಯಾರ್ದು?
ಕೇಳಬೇಕು ನಿನ್ಗೆ ಯಾಕೆ ಆಮೇಲೆ?
ಯಾರು ಭಗವಾ ಕಲರ್? ಯಾರು ಭಗವಾ ಕಲರ್ ಯಾರ್ದು? ಸಂಘ ಓ ಸಾಹೇಬ್ ಪೇಟೆಗೆ ಹತ್ಲಾಕಿ. ಭಗವಾ ಕಲರು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಸ್ವರಾಜನ್ನ ಈ ದೇಶಕ್ಕೆ ಮೊದಲನೇ ಬಾರಿಗೆ ಇಲ್ಲಿ ಈ ಒಂದು ಕಾನ್ಸೆಪ್ಟ್ ಅನ್ನು ತಂದಿರತಕ್ಕಂಥದ್ದು ಯಾರೇ ಇದ್ರೆ ಅದು ಹೆಮ್ಮೆಯನ್ನ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ್ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಭಗವಾ ಕಲರ್ ನಮ್ದೇ, ಸ್ವರಾಜ್ ಅಂತಕ್ಕಂಥ ಹಿಂದೂ ಸ್ವರಾಜ್ ಅಂತಕ್ಕಂಥ ಕಾನ್ಸೆಪ್ಟ್ ತಂದಿದ್ದು ನಾವು. ಆದ್ರೆ ನಾವೆಲ್ಲರೂ ಮರಾಠರು, ವಿಶೇಷವಾಗಿ ನಾವು ಛತ್ರಪತಿ ಶಿವಾಜಿ ಮಹಾರಾಜ ಹಿಂದೂಗಳು, ಈ ಭಾರತ ದೇಶದ ಹಿಂದೂಗಳು ನಾವು. ನೀವು ಯಾವುದೋ ಕಾನ್ಸೆಪ್ಟ್ ನಲ್ಲಿ ಯಾವುದೋ ಟ್ರೈನಿಂಗ್ ಕೊಡ್ತಾರೆ, ಅದಕ್ಕೆ ದಯಮಾಡಿ ಹೋಗ್ಬೇಡಿ. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವೆಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂಥ ಈ ದೇಶದ ಸಂಸ್ಕೃತಿಯನ್ನ, ಐಕ್ಯತೆಯನ್ನ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ ನಿಮಗೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನೀವು ಎಲ್ಲಿವರೆಗೆ ಯೋಚನೆಗಳು ಮಾಡೋದಿಲ್ಲ, ನಮಗೆ ಮುಂದೆ ಸಮಾಜ ಕಟ್ಟೋದು ಕಷ್ಟ ಆಗತ್ತಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನಾನು ಸಮಯ ಬಹಳ ತಗೊಂಡಿದ್ದೇನೆ. ಇನ್ನೊಂದು ಸರಿ ಯಶವಂತ ಅಣ್ಣವರೇ ಕರೆಸ್ರಿ, ನಾವು ಬೇಕಿದ್ರೆ ನಿಮಗೆ ಉದ್ಯೋಗ ಮೇಳ ಬೇಕಿದ್ರೆ ಉದ್ಯೋಗ ಮೇಳ ಮಾಡ್ಕೊಡ್ತೀವಿ. ಯುವಕರು ಓದ್ ಕಲ್ತಿದ್ರೆ ಯಾರಿಗೆ ಕೆಲಸ ಇಲ್ಲ, ನಮಗೆ ಒಂದು ಅವಕಾಶ ಕೊಡಿ, ಅವರಿಗೆ ಕೆಲಸ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ.
ಜೋಕು.
ನೀವು ನಮ್ಮನ್ನ ಕರೆಸಿ ಸನ್ಮಾನ ಮಾಡಿ ಪೇಟ ಕೊಟ್ಟು ಕಟ್ ಕತ್ತಿ ಕೊಡೋದಕ್ಕಷ್ಟೇ ದಯಮಾಡಿ ಇಟ್ಕೋಬೇಡಿ ಅಂತ ನಿಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ತೀವಿ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಇವತ್ತು ಎಲ್ಲರಿಗಿಂತ ಹೆಚ್ಚಾಗಿ ಇವತ್ತು ನಾವಿಲ್ಲಿ ಬಂದು ಭಾಷಣ ಮಾಡ್ತಾ ಇದೀವಿ, ಬಹಳ ಸುಲಭ ಮಾಡೋದು. ಆದ್ರೆ ಕಷ್ಟ ಪರಿಸ್ಥಿತಿಯ ನಮ್ಮ ಸಮಾಜ, ಈ ಮಟ್ಟಕ್ಕೆ ಇಲ್ಲಿ ಸಮಾಜ ಬೆಳಿಬೇಕಾಗಿದ್ರೆ ಬಹಳಷ್ಟು ಜನರು ಪ್ರಮುಖರು ಈ ಮಠದಲ್ಲಿ ಈ ಈ ವಿಶೇಷ ಈ ಅಂತ ಊರುಗಳಲ್ಲಿ ನಮ್ಮ ಇರ್ತಕ್ಕಂಥ ಜನಸಂಖ್ಯೆ ಕಮ್ಮಿ ಇದೆ. ಆ ಜನಸಂಖ್ಯೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣಕ್ಕೆ ಅಚ್ಚುಕಟ್ಟಾಗಿ ಇಂಥ ಒಂದು ಭವನವನ್ನು ತಾವೆಲ್ಲ ನಿರ್ಮಾಣ ಮಾಡಿದಿರಿ. ಇರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರುಗಳಿಗೆ ಎಲ್ಲರೂ ಏನು ಕಷ್ಟ ಬಿದ್ದು ಇಲ್ಲಿವರೆಗೆ ಈ ಸಮಾಜನ ತಾವು ತಂದಿದ್ದೀರಿ. ನಾನು ನಿಜಕ್ಕೂ ನನ್ನ ಮನದಾಳಿಂದ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಚ್ಛೆ ಬಯಸ್ತೀನಿ.
ಏ ಸುಮ್ಮನೆ ಕೂತಿರಲ್ಲ.
ಕೊನೆಯದಾಗಿ ಯಶವಂತ ಅಣ್ಣವರೇ, ಇಲ್ಲಿರ್ತಕ್ಕಂಥ ನಿಮ್ಮೆಲ್ಲ ನಮ್ಮ ಸಮಾಜದ ಮುಖಂಡರುಗಳಿಗೆ ಮನವಿ ಮಾಡ್ಕೊಳ್ತೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯುವಕರನ್ನ ದಯಮಾಡಿ ನಮಗೊಂದು ನೂರ ಯುವಕರನ್ನ ನಮ್ಗೆ ಕೊಡ್ರಿ, ನಮ್ಮ ಕೈಯಾಗ ಯಶವಂತರ ಎಲ್ಲದ ಒಂದ್ ನೂರು ಹುಡುಗರನ್ನ ನಮಗೆ ಕೊಡ್ರಿ. ಅವ್ರ ಜೊತೆ ಸಂಪರ್ಕದಲ್ಲಿ ನಾವಿರ್ತೀವಿ. ಮುಂದೆ ಯಾವ ರೀತಿ ಸಮಾಜ ಕಟ್ಟಬೇಕಂತೇಳಿ ನಾವು ಅವ್ರ ಜೊತೆ ಸಮಾಲೋಚನೆ ಮಾಡ್ತೀವಿ, ತಮ್ಮ ಮಾರ್ಗದರ್ಶನದಲ್ಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ನಾನು ಮುಂದೆ ಒನ್ ಅವರ್ ಹೋಗ್ಬೇಕು. ಸ್ವಾಮೀಜಿಯವ್ರ ಉದ್ದೇಶ ಮಾತನಾಡ್ತಾರೆ ತಮಗೆ, ಮೋಳೆ ಸಾಹೇಬರು ಕೂಡ ಮಾತನಾಡಿದರೆ ತಮ್ಮೆಲ್ಲರ ಅಪ್ಪಣೆ ಕೋರುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಛತ್ರಪತಿ ಶಿವಾಜಿ ಮಹಾರಾಜ್.
ಓಟ್ ಬತ್ತೀಯಾ? ಟಾಟಾ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.